Hi friends, RG Tayloring ಕ್ಲಾಸ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಬೆಳಗ್ಗೆ ಒಂದು ಬ್ಲೌಸನ್ನು ಕಟ್ ಮಾಡಿದೆ, ಅದರ ಸ್ಟಿಚಿಂಗ್ ವಿಡಿಯೋ ಇದು. ಈ ಸ್ಟಿಚಿಂಗಲ್ಲಿ ನಿಮ್ಗೆ ಏನು ಗೊತ್ತಾಗುತ್ತೆ ಅಂದರೆ, ನಾವು ತುಂಬ ಸ್ಪೀಡಾಗಿ ಬ್ಲೌಸನ್ನು ಸ್ಟಿಚ್ ಮಾಡ್ಬೋದು, ಹಾಗೆ ತುಂಬ ಅಳತೆ ಟೇಪನ್ನು ಹಿಡಿಯೋದಿಲ್ಲ, ಹಾಗೆ ಪದೇ ಪದೇ ಬ್ಲೌಸನ್ನು ಕಟ್ ಮಾಡೋದಿಲ್ಲ. ತುಂಬ ಸ್ಪೀಡಾಗಿ ಬ್ಲೌಸನ್ನು ತುಂಬ ಚೆನ್ನಾಗಿ ಬರೋ ರೀತಿ ಸ್ಟಿಚ್ ಮಾಡ್ಬೋದು. ಅದು ಯಾವ ರೀತಿ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ, ಯಾಕಂದರೆ ಈ ವಿಡಿಯೋ ನಿಮಗೆಲ್ಲ ತುಂಬ ಯೂಸ್ಫುಲ್ ಆಗುತ್ತೆ. ಹಾಗೆಯೇ ಈ ವಿಡಿಯೋದಲ್ಲಿ ಇನ್ನೊಂದು ನಾನು ಟಿಪ್ಸ್ ಹೇಳ್ತೀನಿ. ನಾವು ಮಾಡೋವಂತಹ ನೆಗ್ಲೆಕ್ಟಿಂದ ನಮ್ಮ ಬಟ್ಟೆ ಜಾಸ್ತಿ ಆಗಿ ಕಸ್ಟಮರ್ಗೆ ಕೊಡೋ ಟೈಮಲ್ಲಿ ನಾವು ಬಟ್ಟೆನ ಕೊಡೋದಿಲ್ಲ. ಅದೆಲ್ಲ ಯಾಕೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ನನ್ನ ಸ್ವಲ್ಪ ಟೈಲರಿಂಗ್ ಜರ್ನಿ ಸಹಿತ ಇದರಲ್ಲಿ ಶೇರ್ ಮಾಡ್ಕೊಳ್ತೀನಿ. ನಿಮಗೆಲ್ಲ ಟೈಲರಿಂಗ್ ಮಾಡ್ತಾ ಇರೋರಿಗೆ, ಕಲಿತಾ ಇರೋರಿಗೆ ಎಲ್ರಿಗೂ ಈ ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ನೋಡಿ, ಬ್ಲೌಸನ್ನು ನಾನು ಸ್ಟಿಚಿಂಗ್ ಮಾಡೋದನ್ನು ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ನಾನು ಹೇಗೆ ಒಂದೊಂದೇ ಟಿಪ್ಸನ್ನು ಫಾಲೋ ಮಾಡಿ ಸ್ಟಿಚ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ನಾನು ಫಸ್ಟಿಗೆ ಯಾವುದೆಲ್ಲ ಸ್ಟಿಚ್ ಮಾಡಬೇಕು ಅದನ್ನೆಲ್ಲ ರೆಡಿ ಮಾಡಿಕೊಂಡೆ. ಅಂದರೆ ಸ್ಲೀವ್ಗೆ ಅಟ್ಯಾಚ್ ಮಾಡಬೇಕಾಗಿರೋದನ್ನು, ಮತ್ತು ಹುಕ್ಸ್ ಪಟ್ಟಿ, ರಿಂಗ್ ಪಟ್ಟಿ ಹೊಲಿಬೇಕಾಗಿರೋದನ್ನು, ಮತ್ತು ಬೆಲ್ಟ್ ಪಟ್ಟಿನ ಎಲ್ಲ ಕಟ್ ಮಾಡಿ ಒಂದು ಕಡೆ ಇಟ್ಕೊಂಡು ಈ ವಿಡಿಯೋನ ಕೇಳೋದ್ರಿಂದ ನಿಮಗೆ ಒಳ್ಳೆ ಟೈಲರಿಂಗಲ್ಲಿ ಮೋಟಿವೇಶನ್ ಸಿಗುತ್ತೆ. ಹಾಗೆ ಈ ವಿಡಿಯೋನ ನೀವು ತುಂಬ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡೋದ್ರಿಂದ ನಿಮಗೆ ಸ್ಪೀಡಾಗಿ ಯಾವ ರೀತಿ ಹೊಲಿಬೋದು ಅನ್ನೋದು ಸಹಿತ ಈ ವಿಡಿಯೋದಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ನಾನು ಒಂದೇ ವಿಡಿಯೋದಲ್ಲಿ ನಿಮಗೆ ಎರಡು ರೀತಿ ಯೂಸ್ಫುಲ್ ಆಗೋ ರೀತಿ ನಾನು ಈ ವಿಡಿಯೋನ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಯಾವ ಥರ ಟಿಪ್ಸನ್ನು ಫಾಲೋ ಮಾಡ್ತೀನಿ ಸ್ಟಿಚ್ ಮಾಡಬೇಕಾರೆ ಅಂತೇಳ್ಬಿಟ್ಟು. ಹಾಗೆಯೇ ಈ ವಿಡಿಯೋದಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಬಟ್ಟೆ ತುಂಬ ಇದೆ ಅಂದರೆ ನೀವು ಏನು ಮಾಡಬೇಕು, ಮತ್ತು ನೀವು ಅವತ್ತವತ್ತು ಕೊಟ್ಟಿರೋ ಬಟ್ಟೆನ ಅವತ್ತವತ್ತೇ ಸ್ಟಿಚ್ ಮಾಡೋದಕ್ಕೆ ಆದಷ್ಟು ಟ್ರೈ ಮಾಡಬೇಕು. ಅವತ್ತವತ್ತಿನ ಕೆಲಸನ ಅವತ್ತವತ್ತೇ ಮುಗ್ಸೋಕ್ಕೂ ಸಹಿತ ಟ್ರೈ ಮಾಡಬೇಕು. ಯಾಕಂದರೆ ಓ ಬಟ್ಟೆ ನನಗೆ ಕಡಿಮೆ ಇದೆ, 4 ಬ್ಲೌಸ್ ಇದೆ, ನಾಳೆ ಹೊಲಿಯೋಣ ಅಂತ ಹೇಳ್ಬಿಟ್ಟು ನೀವು ಲೇಜಿ ಮಾಡಿದ್ರೆ ನಾಳೆ ಬಂದಿರೋ ಬಟ್ಟೆನ ಹೊಲಿಯೋದು ಯಾವಾಗ? ನಿಮಗೆ ಬಟ್ಟೆ ನಮ್ಮ ಹತ್ರ ಒಂದು 10 ಬ್ಲೌಸ್ ಇದೆ, ಇನ್ನು ಬಟ್ಟೆಗಳು ಜಾಸ್ತಿ ಇಲ್ಲ ಅಂತಂದರೆ ನೀವು ಯೋಚನೆ ಮಾಡಬೇಡಿ. ಆ 10 ಬ್ಲೌಸನ್ನು ನೀವು ಸ್ಟಿಚ್ ಮಾಡಿ. ಎಷ್ಟೋ ಸಲ ನನ್ನ ಫ್ರೆಂಡ್ಸ್ ನನಗೆ ಏನಾಗಿದೆ ಅಂದರೆ, ಇವತ್ತೇ ಆಯಿತು, ಈಗ 4 ಬ್ಲೌಸ್ ಹೊಲಿದ್ರೆ ಮುಗೀತು, ಇನ್ನು ನಾಳೆ ಕೆಲಸ ಇಲ್ಲ ಅನ್ನೋ ಟೈಮಲ್ಲೂ ಸಹಿತ ಪರವಾಗಿಲ್ಲ, ನಾಳೆದು ನಮ್ಗೆ ಗೊತ್ತಿಲ್ಲ ಏನು ಅಂಥೇಳಿ ಇವತ್ತೇನಿದೆ ಕೆಲಸ ಅದನ್ನು ಮಾಡಬೇಕು ಅಂತ ನಾನು ಮಾಡಿದವಳು. 4 ಬ್ಲೌಸ್ ಇದ್ರೂ ಆ 4 ಬ್ಲೌಸ್ ಹೊಲಿದು ಹುಕ್ಸು, ರಿಂಗ್ಸು, ಐರನ್ ಎಲ್ಲ ಮಾಡಿ ಇಟ್ಟ ಮೇಲೆ 2 ಬ್ಯಾಗ್ ಬಟ್ಟೆ ಬಂದಿರೋದು ಇದೆ. ಆವಾಗ ನಾವು ಮರು ದಿವಸ ಆರಾಮಾಗಿ ಆ ಕೆಲಸನ ಮಾಡ್ಬೋದು. 4 ಬಟ್ಟೆ ಇದೆ, ನಾಳೆ ಹೊಲಿದ್ರೆ ಆಯಿತು, ನಾಡಿದ್ದು ಹೊಲಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ನಾವು ಹಾಗೆ ಇಟ್ಕೊಳ್ಳೋದು. ನಾಳೆ ನಾಡ್ದು ಜಾಸ್ತಿ ಬಟ್ಟೆ ಬಂದಾಗ ಇದು ಬಟ್ಟೆ ಬ್ಯಾಲೆನ್ಸ್ ಹಾಗೆ ಉಳಿಯುತ್ತೆ. ಆಗ ಮಾಡಬೇಡಿ. ನಾನು ಫಸ್ಟ್ ಏನು ಟಿಪ್ಸ್ ಫಾಲೋ ಮಾಡ್ತೀನಿ ಅಂತಂದರೆ ಫ್ರೆಂಡ್ಸ್, ತುಂಬ ಬಟ್ಟೆ ಸ್ಟಾಕ್ ಆಯಿತು ಅಂದರೆ ಫಸ್ಟು ನಾನು ಟೈಮ್ ಕೊಟ್ಟು ಆ ಕೆಲಸನ ಮಾಡಿಬಿಡ್ತೀನಿ. ಮತ್ತು ತುಂಬಾ ಬಟ್ಟೆ ನನಗೆ ಸ್ಟಿಚ್ ಮಾಡೋಕ್ಕಿತ್ತು, ಹುಕ್ಸು ರಿಂಗ್ಸು ಮಾಡೋಕ್ಕಾಗಲಿಲ್ಲ ಅಂದರೆ ಒಂದು ದಿವಸಕ್ಕೆ ಒಬ್ಬರಿಗೆ ಯಾರಿಗಾದರೂ ಕರ್ಕೊಂಡು ಹುಕ್ಸು ರಿಂಗ್ಸ್ ಎಲ್ಲ ಮಾಡಿಬಿಟ್ಟು ರೆಡಿ ಮಾಡಿಬಿಡ್ತೀನಿ. ಇಲ್ಲ ಅಂತಂದರೆ ನಾವು ತುಂಬ ಮನೆ ಕೆಲಸನೇ ತುಂಬ ಲೇಸಿಯಾಗಿ ಮಾಡೋದು, ಇಡೀ ದಿನ ಅದೇ ಕೆಲಸನೇ ಮಾಡ್ತಾ ಇರೋದು, ಬಟ್ಟೆನ ಲೇಸಿಯಾಗಿ ಹೊಲಿಯೋದು, ಆಗ ತುಂಬ ಮದುವೆ ಬಟ್ಟೆ ಬಂದಾಗ ನೀವು ಸ್ಟಿಚ್ ಮಾಡೋದಕ್ಕಾಗಲ್ಲ. ಇನ್ನು ಮದುವೆ ಸೀಸನ್ ಎಲ್ಲ ಸ್ಟಾರ್ಟ್ ಆಯಿತು. ಇವಾಗ ನೀವು ಹಳೆ ಬಟ್ಟೆಗಳನ್ನೆಲ್ಲ ಸ್ಟಾಕ್ಗಳನ್ನು ಕಡಿಮೆ ಮಾಡಿಕೊಂಡು ಕಸ್ಟಮರಿಗೆ ಕೊಡಬೇಕಾಗಿದ್ದ ಬಟ್ಟೆಗಳನ್ನೆಲ್ಲ ಕೊಟ್ಟು ಮುಗಿಸಿ, ನೀವು ಇವತ್ತೇ ನಮಗೆ ಸಂಜೆ ಕೊಡಬೇಕು ಅಂತ ಹೇಳಿ ಯಾರಾದರೂ ಬ್ಲೌಸ್ ತೊಗೊಂಬಂದರೆ ನೀವು ನಾವು ಸಂಜೆಗೆ ಕೊಡ್ತೀವಿ, ಹೀಗೆ 50-100 ರೂಪಾಯಿ ಜಾಸ್ತಿ ಆಗುತ್ತೆ ಅಂತ ಹೇಳಿ ನೀವು ಅಲ್ಲೂ ಸಹಿತ ಜಾಸ್ತಿ ಅಮೌಂಟನ್ನು ತೊಗೋಬೋದು, ಕೊಡ್ತಾರೆ. ನೀವು ಸಂಜೆನೇ ಸ್ಟಿಚ್ ಮಾಡಿಕೊಡಿ, 50 ಏನು 100 ರೂಪಾಯಿ ಬೇಕಾದರೆ ಎಕ್ಸ್ಟ್ರಾ ಕೊಡ್ತೀವಿ ಅಂತ ಹೇಳ್ತಾರೆ. ಹಾಗೆ ನೀವು ಎಕ್ಸ್ಟ್ರಾ ಡಿಸೈನ್ ಸಹ ಮಾಡಿ ಹೊಲಿಬೋದು. ಅದೇ ನೀವು ನನಗೆ 4 ಬ್ಲೌಸ್ ಹೊಲಿದ್ರೆ ಆಯಿತು, ಇನ್ನು ಬಟ್ಟೆ ಇಲ್ಲ ಅಂದ್ಬಿಟ್ಟು ನಾಳೆ ಹೊಲಿಯೋಣ ನಾಡ್ದು ಹೊಲಿಯೋಣ ಅಂತ ಹೇಳಿ ಲೇಜಿ ಮಾಡಿದ್ರೆ ಮತ್ತೆ ಬಟ್ಟೆ ಜಾಸ್ತಿ ಬಂದಾಗ ನಾವು ಅದನ್ನು ಮಾಡೋಕ್ಕಾಗಲ್ಲ. ಇಲ್ಲ ಫ್ರೆಂಡ್ಸ್, ನಾನೀಗೊಂದು ಉದಾಹರಣೆ ಹೇಳ್ತೀನಿ. ನಮಗೆ ಇವತ್ತು 4 ಬ್ಲೌಸ್ ಸ್ಟಿಚ್ ಮಾಡೋಕ್ಕಿರುತ್ತೆ, ಇರಲಿ ಬಿಡು ನಾಳೆ ಸ್ಟಿಚ್ ಮಾಡೋಣ ಅಂತ ಹೇಳಿ ಸುಮ್ಮನೆ ಕೂತು ನಾಳೆ ಯಾರಾದರೂ ನೆಂಟರು ಬಂದ್ರಪ್ಪ, ಅವರು ಒಂದು ವಾರ ಹೋಗಲೇ ಇಲ್ಲ, ನಮಗೆ ನೆಂಟರು ನೋಡ್ಕೊಳ್ಳೋದು ಮನೆ ಕೆಲಸ ಮಾಡ್ಕೊಳ್ಳೋದಾಗುತ್ತೆ, ಆ ಬಟ್ಟೆಗಳು ಸಹಿತ ಅಲ್ಲೇ ಉಳಿತವೆ. ಹಾಗೆ ಯಾವತ್ತೂ ಮಾಡಬೇಡಿ. ನಿಮಗೆ ಬಂದಿರೋ ಕೆಲಸನ ಅವತ್ತವತ್ತೇ ಮುಗಿಸಿ ಅವತ್ತವತ್ತೇ ಫಿನಿಶಿಂಗ್ ಮಾಡೋದ್ರಿಂದ ನಿಮ್ಮ ಕೆಲಸ ಸಹಿತ ಕರೆಕ್ಟಾಗುತ್ತೆ, ಬಟ್ಟೆ ಸಹಿತ ಜಾಸ್ತಿ ಬರುತ್ತೆ. ಮತ್ತು ನೀವು ತುಂಬ ವರ್ಷದಿಂದ ಟೈಲರಿಂಗ್ ಕೆಲಸ ಮಾಡ್ತಿದ್ದೀರಾ ಅಂತಂದರೆ ಬಟ್ಟೆ ಖಾಲಿ ಆಯಿತು ಅನ್ನೋ ಪ್ರಸಂಗನೇ ಬರಲ್ಲ. ಯಾಕಂದರೆ ನೀವು ಅವಾಗವಾಗಿನ ಬಟ್ಟೆ ಅವಾಗವಾಗೇ ಖಾಲಿ ಮಾಡಿಕೊಂಡ್ರೆ ನೀವು ಹೊಸದಾಗಿ ಬಂದಿರೋ ಬಟ್ಟೆಗಳನ್ನು ಆರಾಮಾಗಿ ಬೇರೆ ಟೈಲರ್ಗಳಿಗಿಂತ ಸ್ಪೀಡಾಗಿ ಸ್ಟಿಚ್ ಮಾಡಿಕೊಡ್ಬೋದು. ಹಳೆ ಬ್ಯಾಲೆನ್ಸೇ ನಿಮ್ಮ ಹತ್ರ ಇದ್ದಾಗ ನಿಮಗೆ ಆ ಹಳೆ ಬಟ್ಟೆ ಮೊದಲು ಕೊಟ್ಟಿರೋ ಬಟ್ಟೆಗಳನ್ನು ಹೊಲಿಯೋದಾ, ಈಗ ಬಂದಿರೋ ಬಟ್ಟೆಗಳನ್ನು ಹೊಲಿಯೋದಾ ಅಂತ ತುಂಬ ಕನ್ಫ್ಯೂಸ್ ಆಗುತ್ತೆ. ನಾನು ಮೊದಲೆಲ್ಲ ಹಾಗೆ ಮಾಡ್ತಿದ್ದೆ, ಓ ಇಷ್ಟೇ ಬಟ್ಟೆ ಅಲ್ಲ ಹೊಲಿದ್ರೆ ಆಯಿತು ಬಿಡು ಅಂತ ಹೇಳೋದು. ತುಂಬ ಬಟ್ಟೆ ಬಂದಾಗ ನಮಗೆ ಅರ್ಜೆಂಟೇ ಬೇಕು ಅಂತ ಬರೋರು ಬಟ್ಟೆನ ಹೊಲ್ಕೊಡೋದು, ಆಮೇಲೆ ಇವರು ಅವರು ಇಬ್ಬರೂ ಮಿಕ್ಸ್ ಆಗಿ ನನಗೆ ಯಾವ ಬಟ್ಟೆ ಕೊಡೋದು ಯಾವ ಬಟ್ಟೆ ಬಿಡೋದು ಹಂಗಾಗ್ತಿತ್ತು. ಆದರೆ ನಾನು ಇವಾಗ ಏನು ಮಾಡ್ತೀನಿ ಅಂದರೆ ಆದಷ್ಟು ಭಾನುವಾರನ ನಾನು ಯೂಸ್ಫುಲ್ಲಾಗಿ ಉಪಯೋಗಿಸ್ಕೊಳ್ತೀನಿ. ಯಾಕಂದರೆ ಭಾನುವಾರ ಕಸ್ಟಮರ್ ಸ್ವಲ್ಪ ಕಡಿಮೆ ಬರ್ತಾ ಇರ್ತಾರೆ, ನಾವು ಜಾಸ್ತಿ ಕೆಲಸನ ಮಾಡ್ಬೋದು. ಅದೇ ನಾವು ಬೇರೆ ದಿವಸ ಆದರೆ, ಈಗ ಸೋಮವಾರನೇ ತಗೊಳ್ಳಿ, ಸೋಮವಾರ ತುಂಬ ಕಸ್ಟಮರ್ ಬರ್ತಾ ಇರ್ತಾರೆ. ಸೋಮವಾರ ಅವರು ಹೌದು ಅವ್ರು ಬಟ್ಟೆ ಎಲ್ಲ ಹೊಲಿಯಕ್ಕೆ ಕೊಡೋದಿದ್ರೆ ಸೋಮವಾರನೇ ಜಾಸ್ತಿ ಬರ್ತಾರೆ. ಅದು ಬಿಟ್ಟರೆ ಬುಧವಾರ ನಮಗಿಲ್ಲಿ ಸಂತೆ ಇರೋದ್ರಿಂದ, ಹಾಗೆ ಗುರುವಾರ, ಈ ರೀತಿ ವಾರದಲ್ಲಿ 3-4 ದಿವಸ ಕಸ್ಟಮರ್ ತುಂಬ ಬರೋದು ಹೋಗೋದು ಮಾಡ್ತಾ ಇರ್ತಾರೆ. ಆಗ ನಮಗೆ ಬಟ್ಟೆಗಳನ್ನು ಕರೆಕ್ಟಾಗಿ ಸ್ಟಿಚ್ ಮಾಡೋಕ್ಕಾಗಲ್ಲ. ದಿನಕ್ಕೆ ನಾವು 4 ಬ್ಲೌಸ್ ಹೊಲಿಬೇಕು ಅಂತ ಟಾರ್ಗೆಟ್ ಇಟ್ಕೊಂಡ್ರೂ ಸಹಿತ ಹೊಲಿಯೋದಕ್ಕೆ ಆಗ್ತಾ ಇರಲ್ಲ. ಆಗ ನಾನು ಹೇಳೋದು ಏನು ಟಿಪ್ಸು ಅಂತಂದರೆ, ನೀವು ಭಾನುವಾರನ ಉಪಯೋಗಿಸ್ಕೊಳ್ಳಿ. ಮತ್ತು ನೈಟು ಒಂದು ನೀವು ನೈಟ್ ಹೊಲಿಯೋಕ್ಕಾದರೆ ಹೊಲೀರಿ, ಇಲ್ಲ ಅಂತ ಅಂದರೆ ನೀವು ಬೆಳಗ್ಗೆ ನೈಟು ನೀವು 9ರಿಂದ ಒಂದು 10, 10:30 ತನಕ ಕಟ್ಟಿಂಗ್ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ಒಂದು 4 ಗಂಟೆಗೆ ಎದ್ದುಬಿಟ್ಟು ಸಹಿತ ಸ್ಟಿಚ್ ಮಾಡ್ಕೋಬೋದು. 4ರಿಂದ ನೀವು ಬೆಳಗ್ಗೆ 7 ಗಂಟೆ 6:30 ಅನ್ನೊತ್ತಿಗೆ 2 ಬ್ಲೌಸ್ 2.5 ಬ್ಲೌಸ್ ಸ್ಟಿಚ್ ಮಾಡ್ಬೋದು. ಯಾಕಂದರೆ ಬೆಳಗ್ಗೆ ನಮ್ಮ ಕೆಲಸ ತುಂಬ ಸ್ಪೀಡಾಗಿರುತ್ತೆ, ಹಾಗೆ ಎನರ್ಜಿ ಇರುತ್ತೆ. ನಾನೇನಾದರೂ ಸ್ವಲ್ಪ ಡಿಸೈನ್ ಎಲ್ಲ ಕಷ್ಟವಾಗಿದ್ದಿದ್ದಾದರೆ ನಾನು ಬೆಳಗಿನ ಜಾವನೇ ಸ್ಟಿಚ್ ಮಾಡೋದು. ಯಾಕಂದರೆ ಆ ಟೈಮಲ್ಲಿ ನಮಗೆ ಮೈಂಡ್ ಫ್ರೆಶ್ ಆಗಿರುತ್ತೆ, ಚೆನ್ನಾಗೂ ಸಹಿತ ಬಟ್ಟೆ ಹೊಲಿಯೋದಕ್ಕಾಗತ್ತೆ. ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ಏನು ಹೇಳ್ತಿದ್ದೀನಿ ಅಂದರೆ, ಈಗ ಬರೋ ಮದುವೆ ಸೀಸನ್ ಎಲ್ಲ ಸ್ಟಾರ್ಟ್ ಆಗ್ತಿದೆ. ಈಗ ನೀವು ಹಳೆ ಬಟ್ಟೆಗಳ ಏನಾದರೂ ನೀವು ಇಟ್ಕೊಂಡಿದ್ರೆ, ಹಳೆ ಬಟ್ಟೆ ಅಂದರೆ ಹಿಂದೆ ಕೊಟ್ಟಿರೋ ಬ್ಲೌಸ್ಗಳನ್ನು ನೀವು ಸ್ಟಾಕ್ ಹಾಗೆ ಇಟ್ಕೊಂಡ್ರೆ ಅದನ್ನೆಲ್ಲ ಖಾಲಿ ಮಾಡಿಕೊಂಡು ನೀವು ಫ್ರೆಶ್ ಆಗಿ ಈಗ ಬರೇ ಬಟ್ಟೆಗಳನ್ನು ನೀವು ಹೊಲ್ದೊಲ್ದು ಕೊಡ್ಬೋದು. ಅದೇ ನೀವು ನೆಗ್ಲೆಕ್ಟ್ ಮಾಡಿ ಇಟ್ಕೊಂಡು ಈ ಬಟ್ಟೆ ಜೊತೆಗೆ ಆ ಬಟ್ಟೆನ ನಾವು ಕರೆಕ್ಟಾಗಿ ಸ್ಟಿಚ್ ಮಾಡಿ ಕೊಡೋದಕ್ಕಾಗಲ್ಲ. ಈಗ ಏನಂದರೆ ಯಾರು ಇವತ್ತೇ ಬಟ್ಟೆ ಕೊಟ್ಟು ಸಂಜೆ ಕೊಡ್ತಾರೋ ಅದೇ ಟೈಲರ್ಗಳಿಗೆ ಡಿಮ್ಯಾಂಡು. ಈಗ ತುಂಬ ಜನ ಟೈಲರ್ಸ್ ಆಗಿರೋದ್ರಿಂದ ಒನ್ ಡೇ ಡೆಲಿವರಿ ಅಂತ ಹೇಳ್ಬಿಟ್ಟು ಒನ್ ಡೇ ಒಂದು ದಿನದಲ್ಲೇ ಬಟ್ಟೆನ ನಾವು ಕೊಡ್ತಾ ಇದ್ದೀವಿ ಅಂದರೆ ಅವರು 4 ಜನ ಕೇಳ್ತಾರೆ. ಯಾವತ್ತೂ ನೋಡಿ ಬಟ್ಟೆ ಬರಲ್ಲ ಅಂತೆಲ್ಲ ಟೆನ್ಷನ್ ಮಾಡ್ಕೊಂಬಿಡಿ. ಆದಷ್ಟು ನೀವು ಕಸ್ಟಮರ್ ಸಂಜೆ ಕೊಡಬೇಕು ಅಂತಂದಾಗ ಕೊಟ್ಟು ಬೇಗ ಬೇಗ ಹೊಲ್ಕೊಟ್ರೆ ಆದಷ್ಟು ಕಸ್ಟಮರು ಜಾಸ್ತಿ ಆಗ್ತಾರೆ. ನೋಡಿ ಫ್ರೆಂಡ್ಸ್, ಬೆಲ್ಟ್ ಪಟ್ಟಿನ ನಾನು ಎಕ್ಸ್ಟ್ರಾ ಎಕ್ಸ್ಟ್ರಾ ಕಟ್ ಮಾಡಿ ಸೇರಿಸಿಲ್ಲ, ಅದ್ರ ಜೊತೆಗೇ ಒಟ್ಟಿಗೆ ಹೊಲಿದೆ. ಈ ಟಿಪ್ಸನ್ನು ಫಾಲೋ ಮಾಡಿ, ಬ್ಲೌಸ್ ಅನ್ನೋದು ಬೇಗ ಆಗುತ್ತೆ. ನಾನು ಹೊಲ್ದಿರೋ ಅಂಥ ಟ್ರಿಕ್ಕನ್ನು ನೋಡ್ಕೊಳ್ಳಿ ಯಾವ ರೀತಿ ಅಂತ ಹೇಳ್ಬಿಟ್ಟು. ನನಗೆ ವ್ಯೂವರ್ಸ್ ಕೇಳ್ತಾ ಇರ್ತಾರೆ, ಬೇಗ ಬೇಗ ಸ್ಟಿಚ್ ಮಾಡೋದಕ್ಕೆ ನಮಗೆ ಆಗೋದಿಲ್ಲ, ದಿನ ಇಡೀ ಒಂದೇ ಬ್ಲೌಸ್ ಸ್ಟಿಚ್ ಮಾಡ್ತಾ ಇರ್ತೀನಿ ಅಂತೇಳಿ. ನಾನು ತುಂಬ ವಿಡಿಯೋದಲ್ಲಿ ಈ ರೀತಿ ಟಿಪ್ಸ್ಗಳನ್ನು ಹೇಳ್ಕೊಟ್ಟಿದ್ದೀನಿ, ಅದನ್ನೆಲ್ಲ ನೀವು ಫಾಲೋ ಮಾಡಿದ್ರೆ ಬೇಗ ಬೇಗನೆ ಬ್ಲೌಸ್ಗಳನ್ನು ಹೊಲಿಬೋದು. ಫ್ರೆಂಡ್ಸ್, ಯಾರಾದರೂ ಹೊಸಬ್ರು ನಮ್ಮ ಚಾನಲಿಗೆ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇನ್ನು ನೆಕ್ಸ್ಟು ಅಂಬ್ರೆಲಾ ಗೌನ್ ಎಲ್ಲ ಸ್ಟಿಚಿಂಗ್ ಮಾಡಿ ವೀಡಿಯೋಸ್ ಹಾಕ್ತೀನಿ. ಹಾಗೆ ಈ ವಿಡಿಯೋಸಿಗೂ ಒಂದು ಲೈಕ್ ಕೊಡಿ, ಹಾಗೆ ವೀಡಿಯೋಸ್ ಹೇಗೆ ಬರ್ತಿದೆ ಅಂತಲೂ ಕಮೆಂಟ್ ಮಾಡಿ. ನಿಮ್ಗೆ ಏನಾದರೂ ಇದರಲ್ಲಿ ಕನ್ಫ್ಯೂಷನ್ ಆದರೆ ನನಗೆ ಕಮೆಂಟ್ ಮಾಡಿ. ನೋಡಿ, ಈಗ ಹುಕ್ಸು ರಿಂಗ್ಸು ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಇದರಲ್ಲಿ ನನಗೆ ಏನು ಅಂದರೆ ಬ್ಲೌಸನ್ನು ಕಟ್ಟಿಂಗ್ ಮಾಡಿ ಇಟ್ಕೊಂಡು ಪದೇ ಪದೇ ದಾರ ಕಟ್ ಮಾಡ್ದೇ ನಾವು ಸ್ಟಿಚ್ ಮಾಡೋದ್ರಿಂದ ಬೇಗನೆ ಬ್ಲೌಸನ್ನು ಸ್ಟಿಚ್ ಮಾಡ್ಬೋದು ಅಂತ ಹೇಳ್ಬೋದು. ನಾನು ಏನು ಹೇಳ್ತೀನಿ ಅಂದರೆ, ನಾನು ಮೊದಲು ಟೈಲರಿಂಗ್ ಕಲ್ತಂಥ ಟೈಮಲ್ಲಿ ಒಂದು ಅಂಗಡಿಗೆ ಹೋಗ್ತಾ ಇದ್ದೆ. ಅಲ್ಲಿ ನಮಗೆ ಕೆಲಸ ಕೊಡ್ತಾ ಇರೋರು ಹೇಳ್ತಾ ಇದ್ರು, ಪದೇ ಪದೇ ದಾರ ಕಟ್ ಮಾಡಬೇಡ, ಬರೀ ದಾರ ಕಟ್ ಮಾಡಿ ಕಟ್ ಮಾಡಿ ಟೈಮ್ ವೇಸ್ಟ್ ಮಾಡ್ತೀಯಾ, ದಿನಕ್ಕೆ ನೀನು ಇಷ್ಟು ಕೆಲಸನ ಮಾಡೋದಕ್ಕಾಗಲ್ಲ ಅಂತಿದ್ರು. ಹೇಗಂದರೆ ಅವರು ದಿನ ಸಂಬಳ ಕೊಡ್ತಾಯಿದ್ರು, ಒಂದು ಬ್ಲೌಸ್ ಹೊಲಿದ್ರೆ ಇಷ್ಟು ಅಂತೇಳಿ ಕೊಡ್ತಿರ್ಲಿಲ್ಲ. ದಿನಪೂರ್ತಿಗೆ ಸಂಬಳ ಕೊಡೋದ್ರಿಂದ ಅವರಿಗೆ ಕೆಲಸನ ಚೆನ್ನಾಗಿ ಮಾಡಬೇಕಿತ್ತು. ಹೇಗಂದರೆ ಅವರಿಗೆ ನೋಡಿ ಪದೇ ಪದೇ ನಾವು ಕತ್ರಿ ತಗೊಂಡು ಕಟ್ ಮಾಡಿದ್ವಿ ಅಂದರೆ ತುಂಬಾ ಬೈತಾಯಿದ್ರು. ನನಗದು ಜಾಸ್ತಿ ನಾನು ಅಂದರೆ ನನಗೆ ಚಿಕ್ಕ ಪುಟ್ಟ ದಾರ ಸಮೇತ ಕಾಣೋಂಗಿಲ್ಲ, ನೀಟಾಗಿ ಕಟ್ ಮಾಡಿಕೊಂಡೆ ನಾನು ಸ್ಟಿಚ್ ಮಾಡೋದು. ಅವರು ನನಗೆ ತುಂಬಾ ಬೈತಿದ್ರು, ಮತ್ತು ಕೇಳಿದ್ದನ್ನೇ ಕೇಳ್ತಾಯಿದ್ರು, ಅದಕ್ಕೂ ಸಹಿತ ಬೈತಾಯಿದ್ರು. ನಾನು ಹೀಗೇನೆ ಒಂದು ದಿವಸ ತುಂಬ ದಾರನ ಕಟ್ ಮಾಡಿ ಕಟ್ ಮಾಡಿ, ಅಂದರೆ ಅವ್ರು ಹೇಳೋದು ಒಂದೇ ಸಲಿಗೆ 4-5 ಹೊಲ್ದ್ಕೊಂಡು ಒಟ್ಟಿಗೆ ಕಟ್ ಮಾಡಬೇಕು ಅಂತ, ಅದನ್ನು ನಾನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಆ ರೀತಿ ಮಾಡದೇ ಇದ್ದಾಗ ಅವರು ತುಂಬ ಬೈತಾಯಿದ್ರು. ಹಾಗೆಯೇ ನಮಗೆ 12 ಗಂಟೆ ತನಕ ಸ್ಟಿಚ್ ಮಾಡಿ ಮಧ್ಯಾಹ್ನ 12 ಗಂಟೆಗೆ ನಮಗೆ ಒಂದು ವಡೆ ಮತ್ತು ವಿವಿಟನ ಕೊಡ್ತಾಯಿದ್ರು. ನನಗೆ ಅವ್ರಿಗೆ ತುಂಬ ಸಿಟ್ಟು ಬಂದಿತ್ತು, ನಾನು ಪದೇ ಪದೇನೆ ಸ್ಟಿಚ್ ಮಾಡಿ ಕಟ್ ಮಾಡ್ತಾ ಇರ್ತೀನಿ, ದಾರ ಕಟ್ ಮಾಡ್ತಿರ್ತೀನಿ ಅಂತೇಳಿ. ಅವತ್ತು ಒಂದು ದಿವಸ ಅವರು ನಿನಗೆ ಇವತ್ತು ವಿವಿಟ ಮತ್ತು ಈ ವಡೆನ ಕೊಡೋದಿಲ್ಲ, ನೀನು ಕೆಲಸನ ನೀಟಾಗಿ ಮಾಡಿದಾಗ ನಿಂಗೆ ಕೊಡ್ತೀನಿ ಅಂತ ಹೇಳಿದ್ರು. ನಾನು ಅವತ್ತು ಏನು ಮಾಡಿದ್ದೆ ಅಂದರೆ ಆ ವಡೆಗೆ ಮತ್ತು ವಿವಿಟಗೆ ಕಾಯ್ತಾ ಇದ್ದೆ, ಎಷ್ಟೊತ್ತಿಗೆ ತರಿಸ್ಕೊಡ್ತಾರೋ ಅಂತ ಹೇಳ್ಬಿಟ್ಟು. ಅದು ಯಾಕಂದರೆ ಆ ಟೈಮ್ ಆಗಿತ್ತು ಫ್ರೆಂಡ್ಸ್. ಆಗ ನನಗೆ ಅವರು ಅವತ್ತು ಕೊಟ್ಟೇ ಇಲ್ಲ, ನನ್ನ ಪಕ್ಕದಲ್ಲಿ ಹೊಲಿತಾ ಇರೋರಿಗೆ ಕೊಟ್ಟಿದ್ದರು. ಆಗ ನಾನು ಹೇಗೆ ಇದನ್ನು ಕಲಿಯೋದು ಅಂತ ಹೇಳಿಬಿಟ್ಟು ತುಂಬ ಹಠದಿಂದ ಒಂದೇ ಸರಿ ಈ ರೀತಿ ಹೊಲಿದ್ಬಿಟ್ಟು ದಾರನ ಒಟ್ಟಿಗೆ ಕಟ್ ಮಾಡೋದನ್ನು ಕಲಿತೆ. ಆದರೆ ತುಂಬಾ ಅವತ್ತು ಬೇಜಾರಾಗಿತ್ತು ನನಗೆ, ತುಂಬಾ ಅಮ್ಮನೆಲ್ಲ ನೆನೆಸ್ಕೊಂಡ್ಬಿಟ್ಟಿದ್ದೆ ನಾನು. ಈ ರೀತಿ ನಮಗೆ ಈಗ ನನ್ನ ಹತ್ರ ಕಲಿಯೋಕ್ಕೆ ಬರೋ ಹುಡುಗಿಯರಿಗೆ ಎಷ್ಟು ಸಲ ಕೇಳಿದ್ರು ನಾನು ಹೇಳ್ಕೊಡ್ತಿದ್ದೆ, ಒಂದು ಮಾತು ಬೈತಾ ಇರಲಿಲ್ಲ. ಆದರೆ ಅವರು ಪದೇ ಪದೇ ಕೇಳಿದ್ರು ಸಹಿತ ಬೈತಾಯಿದ್ರು. ಹಾಗೆ ಈ ರೀತಿ ಪದೇ ಪದೇ ದಾರಾನ ಕಟ್ಟಿಂಗ್ ಮಾಡ್ತಾಯಿದ್ರು ಸಹಿತ ಬೈತಾಯಿದ್ರು. ನನಗೆ ಎಲ್ಲದೂ ಟೋಟಲ್ ಕನ್ಫ್ಯೂಸ್ ಆಗಿತ್ತು, ಯಾಕಾದರೂ ಈ ಕೆಲ್ಸಕ್ಕೆ ಬಂದೆ ಅನ್ನೋ ಥರ ಆಗ್ಬಿಟ್ಟಿತ್ತು. ಆದರೆ ನನಗೆ ಮತ್ತೆ ದಿನ ದಿನ ಹೋಗ್ತಿರೋವಾಗಲೇ ನಾನು ನನ್ನ ತಪ್ಪನ್ನು ಸರಿ ಮಾಡಿಕೊಂಡು ಈ ರೀತಿ ನಾನು ಒಟ್ಟೊಟ್ಟಿಗೆ ಸ್ಟಿಚ್ ಮಾಡೋದನ್ನು ಕಲಿತೆ. ತುಂಬ ಲಾಂಗ್ ಹೊಲ್ದಾದ್ರ ಮೇಲೆ ಒಟ್ಟಿಗೆ ದಾರಾನ ಕಟ್ ಮಾಡ್ತಿದ್ದೆ. ಈ ರೀತಿ ನಿಮಗೂ ಏನಾದರೂ ಅನುಭವ ಆಗಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನಾವು ಬೇರೆಯವ್ರ ಹತ್ರ ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ ಅಂದಾಗ ಅವ್ರು ಏನು ಹೇಳ್ತಾರೋ ಅದನ್ನೆಲ್ಲ ಕೇಳಬೇಕಾಗತ್ತೆ. ಆದರೆ ಕೆಲವೊಂದು ಅನುಭವಗಳು ನಮ್ಮನ್ನು ಕೆಲಸನ ಕಲಿಸಿರುತ್ತೆ. ಅವ್ರು ಅವತ್ತು ಬೈದಿದ್ದು ತಪ್ಪಂತ ಹೇಳೋದಿಲ್ಲ ನಾನು. ಕೆಲಸ ಕಲಿತೆ. ಯಾವಾಗಲೂ ನನಗೆ ಬ್ಲೌಸ್ ಹಿಡ್ಕೊಂಡ ತಕ್ಷಣ ನನಗೆ ಅನಿಸೋದು, ನಾನಿವಾಗ ಪದೇ ಪದೇ ದಾರ ಕಟ್ ಮಾಡಬಾರ್ದು, ಸ್ಟಿಚ್ ಮಾಡಬೇಕು, ಟೈಮ್ ವೇಸ್ಟ್ ಮಾಡಬಾರ್ದು ಅಂತ ಅನ್ನಿಸ್ತಾ ಇರುತ್ತೆ. ನಾವು ಅರ್ಧ ಗಂಟೆಗೆ ಒಂದು ಬ್ಲೌಸ್ ಸ್ಟಿಚ್ ಮಾಡಿದ್ವಿ ಅಂದರೆ ನೆಕ್ಸ್ಟು ಬ್ಲೌಸನ್ನು ನಾವು ಏನು ಟಿಪ್ಸನ್ನು ಫಾಲೋ ಮಾಡಿ ನಾವು ಟೈಮನ್ನು ಸೇವ್ ಮಾಡಬೇಕು ಅಂತೇಳಿ ನೋಡ್ಕೊಬೇಕು. ಯಾಕಂದರೆ ಆ ರೀತಿ ನಾವು ಹೊಲಿದಾಗ್ಲೇ ನಾವು ಬಟ್ಟೆನ ಸ್ಟಿಚ್ ಮಾಡೋದಕ್ಕೆ ಆಗೋದು. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಸ್ಪೀಡಾಗಿ ಸ್ಟಿಚ್ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು. ನಾನು ಹೇಳಿರೋಂಥ ಇವತ್ತಿನ ಈ ಟಿಪ್ಸು ಅಂದರೆ ನೀವು ಒಂದು ಸ್ವಲ್ಪ ಹೊಲ್ದ್ಕೊಂಡು ಕಟ್ ಮಾಡೋದು ಒಳ್ಳೆಯದು. ಅಂದರೆ 2-3 ಪೀಸ್ಗಳನ್ನು ಜಾಯಿಂಟ್ ಮಾಡಿಕೊಂಡು ಕಟ್ಟಿಂಗ್ ಮಾಡಿದ್ರೆ ಟೈಮ್ ಸಮೇತ ಉಳಿಯುತ್ತೆ, ಹಾಗೆ ಬೇಗ ಬೇಗ ಬ್ಲೌಸು ಸಹಿತ ಆಗತ್ತೆ. ಈ ಟಿಪ್ಸ್ ಇಷ್ಟ ಆಗಿದ್ದರೆ ನೀವು ಲೈಕ್ ಮಾಡಿ. ಹಾಗೆಯೇ ಇನ್ನೂ ಏನೇನೆಲ್ಲ ಟಿಪ್ಸ್ ಇದೆಯೋ ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗ್ತೀನಿ. ನೋಡಿ, ಸ್ಲೀವ್ ನಾನೀಗ ಅಟ್ಯಾಚ್ ಮಾಡಿಕೊಂಡೆ. ಹಾಗೆಯೇ ಈ ಬ್ಲೌಸು ಹೊಲಿತಾ ಇರೋದನ್ನು ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು. ಆದಷ್ಟು ನಾನು ಟೇಪನ್ನು ಬಳಸ್ತಾ ಇಲ್ಲ. ಇದ್ರ ಕಟ್ಟಿಂಗ್ ಸಹಿತ ಹೇಳಿದೆ ನಾನು, ಆ ಅಳತೆ ಬ್ಲೌಸನ್ನೇ ಇಟ್ಕೊಂಡು ಕಟ್ಟಿಂಗ್ ಮಾಡೋದು.
ಈಗ ಹುಕ್ಸು ರಿಂಗ್ಸು ಎಲ್ಲ ಆಯಿತು. ಈಗ ಸ್ಲೀವ್ ಅಟ್ಯಾಚ್ ಮಾಡಬೇಕಲ್ವ, ಹಾಗಾಗಿ ಕರೆಕ್ಟ್ ಇದೆಯಾ ಅಂತೇಳ್ಬಿಟ್ಟು ಒಂದು ಸತಿ ಚೆಕ್ ಮಾಡ್ತಾ ಇದ್ದೀನಿ. ನೀವು ಎಲ್ಲ ಯಾವ ರೀತಿ ಟೈಲರಿಂಗ್ ಕಲ್ತ್ರಿ, ನಿಮ್ಮ ಟೈಲರಿಂಗ್ ಅನುಭವನ ಸಹಿತ ನನಗೆ ಶೇರ್ ಮಾಡ್ಕೊಳ್ಳಿ. ನನಗೆ ಒಬ್ಬರು ವ್ಯೂವರ್ಸ್ ಕಾಲ್ ಮಾಡಿದರು, ಅವ್ರು ಹೇಳಿದ್ರು ಟೈಲರಿಂಗ್ ಕಲಿಯೋಕ್ಕೆ ಹೋಗ್ತಿದ್ರಂತೆ, ಅವರು ಮನೆ ಕೆಲಸನೆಲ್ಲ ಮಾಡಿಸ್ಕೊಂಡು ಕಲಿಸ್ಕೊಡ್ತಿದ್ರಂತೆ, ಒಂದೊಂದು ದಿವಸ ಹೇಳ್ಕೊಡ್ತಿದ್ರಂತೆ, ಒಂದೊಂದು ದಿವಸ ಮನೆ ಕೆಲಸ ಮಾಡ್ಕೊಂಡು ಹಾಗೆ ಕಳಿಸ್ತಿದ್ರಂತೆ. ತುಂಬ ದೂರದಲ್ಲಿ ಅವರು ಟೈಲರಿಂಗಿಗೆ ಕಲಿಯೋದಕ್ಕೆ ಹೋಗ್ತಾ ಇದ್ರಂತೆ. ಪಾಪ ಅವ್ರಿಗೆ ಅವತ್ತು ಇಡೀ ದಿನ ವೇಸ್ಟ್ ಆಗ್ತಿತ್ತಂತೆ. ಈ ರೀತಿ ಎಲ್ಲ ಮಾಡಿಸ್ತಾರೆ ಟೈಲರಿಂಗು. ಆದರೆ ಈಗ ಆ ರೀತಿ ಇಲ್ಲ, ನಾವು ಅಮೌಂಟ್ ಕೊಟ್ಟು ಆರಾಮಾಗಿ ಕಲಿಬೋದು. ಆದರೆ ನಮಗೆ ಕಲಿಯೋದಕ್ಕೆ ಇಂಟ್ರೆಸ್ಟ್ ಇರಬೇಕು. ಆದರೆ ನಮಗೆ ಕೈ ಹಿಡಿದು ಇದನ್ನೇ ಮಾಡು ಇದನ್ನೇ ಮಾಡು ಅಂತ ಹೇಳಿ ಕಲಿಯೋಕ್ಕಿಂತನೂ ನಮ್ಮ ಅನುಭವದಲ್ಲಿ ಕಲಿಯೋದು ನಾವು ತುಂಬ ಇರುತ್ತೆ. ತಪ್ಪುಗಳು ಫಸ್ಟಿಗೆ ತುಂಬಾ ಆಗ್ತಾ ಇರುತ್ತೆ. ಆದರೂ ಪರವಾಗಿಲ್ಲ, ನಾನು ಸ್ಟಿಚ್ ಮಾಡ್ತೀನಿ, ಯಾವುದೇ ರೀತಿ ಹೊಸ ಥರ ಬಂದ್ರೂ ನಾವು ಸ್ಟಿಚ್ ಮಾಡ್ತೀವಿ, ನಮ್ಮ ಕೈಲಿ ಆಗತ್ತೆ ಅಂತ ಹೇಳ್ಬಿಟ್ಟು ನೀವು ಸ್ಟಿಚ್ ಮಾಡಿ. ನನ್ನ ಹತ್ರನೇ ಕಲ್ತಂಥ ಹುಡುಗಿ, ಅಂದರೆ ನಾನಿಲ್ಲಿ ಕಲಿಯೋಕ್ಕೆ ಬರುವಾಗ ತುಂಬಾ ಹೇಳ್ತಿದ್ದೆ ನೀಟಾಗಿ ಕಲಿ, ಮತ್ತು ನಾನು ಕ್ಲಾಸ್ ಯಾವಾಗ ಕ್ಲೋಸ್ ಮಾಡ್ತೀನೋ ಗೊತ್ತಿಲ್ಲ, ಆಗ ನಿಂಗೆ ತುಂಬ ಪ್ರಾಬ್ಲಮ್ ಆಗುತ್ತೆ, ನೀಟಾಗಿ ಕಲಿ ಅಂತ ಹೇಳಿದ್ರೆ ಸ್ವಲ್ಪ ನೆಗ್ಲೆಕ್ಟೇ ಮಾಡ್ತಾಯಿದ್ಲು. ಈಗ ಅವಳು ಮನೇಲಿ ಕಸ್ಟಮರ್ ಬ್ಲೌಸ್ ಬರ್ತಾ ಇದೆ, ಅವಳಿಗೆ ತುಂಬ ಕನ್ಫ್ಯೂಸ್ ಆಗ್ತಿದೆ. ಈಗ ಅವಳಿಗೆ ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ. ಈ ರೀತಿ ಆಗತ್ತೆ, ಏನು ಮಾಡೋಕ್ಕಾಗಲ್ಲ. ಅವಳು ಕಸ್ಟಮರ್ ಬ್ಲೌಸ್ ಆಗಿರ್ಬೋದು, ಅವಳ ಬ್ಲೌಸ್ ಆಗಿರ್ಬೋದು, ಸ್ಟಿಚ್ ಮಾಡಿಕೊಂಡು ಅದರಲ್ಲಿ ಆಗಿರೋ ಅನುಭವದ ಮುಖಾಂತರ ಕಲಿತಾ ಹೋಗಬೇಕು. ಯಾವುದೇ ಕೆಲಸ ಆದರೂ ಅಷ್ಟೇ, ನಮಗೆ ಕೆಲಸ ಮಾಡ್ತಾ ಮಾಡ್ತಾ ಅನುಭವದ ಮುಖಾಂತರ ಗೊತ್ತಾಗ್ತಾ ಹೋಗುತ್ತೆ. ನಾನು ಸಹಿತ ತಪ್ಪುಗಳನ್ನು ಮಾಡಿದ್ದೀನಿ, ಕಸ್ಟಮರ್ ಕೈಲಿ ಬೈಸ್ಕೊಂಡಿದ್ದೀನಿ. ಆದರೆ ನಾನು ಅದನ್ನು ಹೇಗೆ ಸರಿ ಮಾಡ್ಕೊಬೇಕು ಅಂಥೇಳಿ ಸರಿ ಮಾಡ್ಕೊಂಡಿದ್ದೀನಿ. ನಾವು ಬ್ಲೌಸು ಎಲ್ಲಿ ತಪ್ಪು, ಈಗ ಕಸ್ಟಮರು ಭುಜ ಇಳಿಯತ್ತೆ, ಕುಪ್ಪೆ ಬರುತ್ತೆ, ಬ್ಲೌಸ್ ಸರಿ ಆಗಿಲ್ಲ ಅಂತ ಹೇಳಿದಾಗ ನಾವು ಈ ಸಿಟ್ಟು ಮಾಡ್ಕೊಳ್ಳೋದಲ್ಲ, ಏನಾಗಿದೆ ಅಂತ ಹೇಳಿಬಿಟ್ಟು ನಾವು ಫಸ್ಟು ತಿಳ್ಕೊಂಡು ನಾವು ಬ್ಲೌಸನ್ನು ಸರಿ ಮಾಡಿಕೊಡ್ಬೇಕು. ಹಾಗೆ ನೆಕ್ಸ್ಟ್ ಬ್ಲೌಸನ್ನು ಸ್ಟಿಚ್ ಮಾಡುವಾಗ ಸರಿಯಾಗಿ ಮಾಡಬೇಕು ಅಂತ ಹೇಳ್ತೀನಿ. ಯಾಕಂದರೆ ನಾವು ಒಬ್ಬರು ಕಸ್ಟಮರ್ ಬ್ಲೌಸ್ ಇಲ್ಲ ಬರೋದಿಲ್ಲ ಮಾಡೋದಕ್ಕೆ, ನಮ್ಗೆ ಹೀಗೆ ಹೊಲಿಯೋಕ್ಕೆ ಬರೋದು ಹಾಗೆ ಹೀಗೆ ಹೇಳಿ ಕಳಿಸಿದ್ರೆ ಅವರು ಇನ್ನೂ 4 ಜನಕ್ಕೆ ಹೇಳಿಬಿಟ್ಟು ಮತ್ತೆ ನಮಗೆ ಕಸ್ಟಮರ್ ಕಡಿಮೆ ಆಗೋ ರೀತಿ ಮಾಡ್ತಾರೆ. ನೀವು ಸ್ಟಾರ್ಟಿಂಗ್ ಕಲಿತಾ ಇದ್ದೀರಾ ಅಂದರೆ ನೀವು ವಾರಕ್ಕೆ ಒಂದು ಬ್ಲೌಸು ನೀವು ನೀಟಾಗಿ ಒಬ್ರಿಗೆ ಹೊಲ್ಕೊಟ್ರೆ ಅವರು ನಿಮಗೆ 4 ಜನಕ್ಕೆ ಹೇಳಿ 4 ಜನ ಬಟ್ಟೆ ತಂದ್ಕೊಡೋ ಹಾಗೆ ಮಾಡ್ತಾರೆ. ಆದರೆ ನಾನು ಹೇಳೋದೇನು ಅಂದರೆ, ನೀವು ಟೈಲರಿಂಗ್ ಕೆಲಸ ಬ್ಲೌಸನ್ನು ಹೊಲಿತಿದ್ದೀರಾ ಅಂತಂದರೆ ಆ ಕೆಲಸನ ನೀಟಾಗಿ ಮಾಡಿಕೊಡಿ, ಫಿನಿಶಿಂಗ್ ಎಲ್ಲ ನೀಟಾಗಿ ಮಾಡಿಕೊಟ್ಟಾಗ ನಿಮಗೆ ಕಸ್ಟಮರ್ ಬರ್ತಾರೆ. ಫ್ರೆಂಡ್ಸ್, ನಾನು ಟೈಲರಿಂಗ್ ಕಲಿತಾಗ ನನಗೆ ಕಸ್ಟಮರ್ ಜಾಸ್ತಿ ಆಗೋ ರೀತಿ ಯಾವ ರೀತಿ ಮಾಡಿಕೊಂಡೆ ಅಂತಂದರೆ, ನಾನು ಕಸ್ಟಮರ್ ಹೇಳಿದ ರೀತಿಯೇ ಹೊಲ್ಕೊಡೋದಕ್ಕೆ ಟ್ರೈ ಮಾಡ್ತಿದ್ದೆ. ಅವ್ರು ಏನು ಹೇಳಿದ್ರು ನನಗೆ ಬರಲ್ಲ ಆಗಲ್ಲ ಅಂತ ಹೇಳಿಬಿಟ್ಟು ಸಿಟ್ಟು ಮಾಡೋದಾಗಲಿ ಆ ರೀತಿ ಏನೂ ಮಾಡ್ತಿರ್ಲಿಲ್ಲ. ಖುಷಿಯಾಗಿ ಅವರಿಗೆ ಮಾಡಿಕೊಡ್ತಿದ್ದೆ. ನಾನು ಆವಾಗ ದುಡ್ಡಿಗೆ ಜಾಸ್ತಿ ಇಂಪಾರ್ಟೆಂಟ್ ಕೊಟ್ಟಿಲ್ಲ. ಅಂದರೆ ಕೆಲಸ ಮತ್ತು ಕಸ್ಟಮರ್ ಕರೆಕ್ಟಾಗಿ ನನಗೆ ಕಸ್ಟಮರು ನಮಗೆ ಗೊತ್ತಾಗೋ ತನಕ, ನಾವು ಕಸ್ಟಮರ್ಗೆ ಗೊತ್ತಾಗೋ ತನಕ ಸ್ವಲ್ಪ ಕಷ್ಟಪಡಲೇಬೇಕು. ನೀವು ಟೈಲರಿಂಗ್ ಸ್ಟಾರ್ಟಿಂಗ್ ಕಲ್ತಿದ್ದೀರಾ ಅಂದರೆ ನೀವೊಂದು 2 ವರ್ಷ ನೀಟಾಗಿ ಕಸ್ಟಮರಿಗೆ ಸ್ಟಿಚ್ ಮಾಡಿಕೊಟ್ಟು ಅವ್ರ ಹೆಸರನ್ನು ಸಂಪಾದನೆ ಮಾಡಬೇಕು ನೀವು. ನಿಮ್ಮ ಹೆಸರು ಅವ್ರಿಗೆಲ್ಲ ಇವ್ರು ಚೆನ್ನಾಗಿ ಹೊಲಿತಾರಂತೆ, ಇವರು ಬಟ್ಟೆ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ, ಬೇಗನೂ ಕೊಡ್ತಾರೆ ಅಂತ ಹೇಳಿದಾಗ ಒಬ್ಬರಿಂದ ಒಬ್ಬರು ನಿಮಗೆ ಬಟ್ಟೆ ಬಂದೇ ಬರುತ್ತೆ. ನೀವು ಟೈಲರಿಂಗ್ ಕೆಲಸದಲ್ಲೂ ಸಹಿತ ಇಂಪ್ರೂವ್ಮೆಂಟ್ ಆಗ್ಬೋದು. ಆದಷ್ಟು ನಾನು ಹೇಳೋದೇನು ಅಂದರೆ, ಟೈಲರಿಂಗಲ್ಲಿ ಅರ್ನಿಂಗ್ಸ್ ಮಾಡಬೇಕು, ನಮಗೆ ಅದರಲ್ಲಿ ಕೆಲಸ ಮಾಡಬೇಕು ಅಂದರೆ ನಮ್ಮ ಕೆಲವು ಖುಷಿಗಳನ್ನು ತ್ಯಾಗ ಮಾಡಬೇಕಾಗತ್ತೆ. ಅಂದರೆ ಪ್ರತಿ 2 ದಿನಕ್ಕೊಂದ್ಸತಿ ಶಾಪಿಂಗ್ ಹೋಗೋದಾಗಲಿ, ಊರಿಗೆ ಹೋಗೋದಾಗಲಿ ಮಾಡ್ತಿರ್ತೀವಿ ಅಂದರೆ ಈ ಟೈಲರಿಂಗ್ ಕೆಲಸ ಆಗಿ ಬರಲ್ಲ. ನಾವು ಟೈಲರ್ಗಳು ತುಂಬಾ ತ್ಯಾಗ ಮಾಡಿರ್ತೀವಿ. ಅಂದರೆ ಕೆಲವು ಕಡೆ ನಾವು ಹೋಗೋದನ್ನೇ ಕ್ಯಾನ್ಸಲ್ ಮಾಡಿರ್ತೀವಿ. ಅದೆಲ್ಲ ಟೈಲರ್ಸಿಗೂ ಆಗಿರುತ್ತೆ. ಯಾಕಂದರೆ ನಾವು ಎಲ್ಲಿಗಾದರೂ ಹೋಗೋಣ ಅಂತ ಹೊಂಟಾಗ ಅರ್ಜೆಂಟ್ ಬಟ್ಟೆಗಳು ಬರ್ತವೆ, ಹಾಗೆ ಬಟ್ಟೆ ಈಸ್ಕೊಂಡಿರೋದು ಸಹಿತ ಕೊಡಬೇಕಾಗಿರುತ್ತೆ. ಎಷ್ಟೋ ಜನ ಟೈಲರ್ಸು ರಿಜೆಕ್ಟ್ ಮಾಡಿರ್ತಾರೆ, ಅಂದರೆ ಊರಿಗೆ ಹೋಗೋದನ್ನು ಕ್ಯಾನ್ಸಲ್ ಮಾಡ್ಕೊಂಡಿರ್ತಾರೆ. ತುಂಬಾ ತುಂಬ ಹತ್ತಿರದ ರಿಲೇಷನ್ ಫಂಕ್ಷನ್ನು ಅಂತ ಹೇಳಿದ್ರೆ ನಾವು ಹೋಗಲೇಬೇಕಾಗತ್ತೆ. ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ಒಂದು ಹೇಳ್ತೀನಿ ಅಂದರೆ, ನಮಗೆ ಕಷ್ಟ ಬಂದಾಗ ಯಾರ ರಿಲೇಷನ್ ಆಗಿರ್ಬೋದು, ಯಾರೂ 1 ರೂಪಾಯಿ ಹೆಲ್ಪ್ ಮಾಡಲ್ಲ. ನಮ್ಮ ಮಕ್ಕಳ ಎಜುಕೇಷನಿಗಾಗಿರ್ಬೋದು, ನಾವಿರೋ ಬಾಡಿಗೆ ಮನೆ ಬಾಡಿಗೆ ಕಟ್ಟೋದಾಗಿರ್ಬೋದು, ನಮಗೇನಾದರೂ ಬೇಕಾದ್ರೆ ತಗೋಬೇಕು ಅಂತಂದರೆ ನಮಗೆ ಯಾರೂ ಕೊಡೋದಿಲ್ಲ. ಆದರೆ ನಾವು ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಮಾತ್ರ ಅದರಿಂದ ಸಾಧ್ಯ ಅಂತ ಹೇಳ್ತೀನಿ. ಯಾಕಂದರೆ ನಾನು ನನ್ನ ಜೀವನದಲ್ಲಿ ಅದನ್ನೆಲ್ಲ ಅನುಭವಿಸ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ನಾವು ಚೆನ್ನಾಗಿದ್ದರೆ ಇವಳು ನನ್ನ ಸೊಸೆ, ಇವಳು ನನ್ನ ಮಗಳು, ಇವಳು ನಮ್ಮ ಅಕ್ಕನ ಮಗಳು, ತಂಗಿ ಮಗಳು ಅಂತ ಹೇಳ್ತಾರೆ. ಅದೇ ನಮ್ಮ ಹತ್ರ ಏನೂ ಇಲ್ಲ, ನಾವು ಏನೂ ಇಲ್ದೋರ್ ಥರ ಇದ್ವಿ ಅಂತಂದರೆ ಇವ್ರು ಯಾರೋ ನಮಗೆ ಗೊತ್ತಿಲ್ಲ, ಇವ್ರು ನಮ್ಮ ರಿಲೇಷನ್ನೇ ಅಲ್ಲ ಅಂತಾರೆ. ಅದೇ ನಾವು ಒಂದು ಫಂಕ್ಷನಿಗೆ ಹೋಗುವಾಗ ಕೆಜಿಗಟ್ಟಲೆ ಬಂಗಾರ ಹಾಕ್ಕೊಂಡು ಒಳ್ಳೊಳ್ಳೆ ಸೀರೆಗಳು ಉಟ್ಕೊಂಡು ಹೋದಾಗ ನಮ್ಮನ್ನು ಮಾತಾಡಿಸೋ ರೀತಿಯೇ ಬೇರೆ ಇರುತ್ತೆ. ಅದಕ್ಕೆ ನಾನು ಪ್ರತಿಯೊಬ್ಬರು ಹೆಣ್ಮಕ್ಳಿಗೆ ಹೇಳೋದು, ಯಾರೆಲ್ಲ ತುಂಬ ಕಷ್ಟದಲ್ಲಿದ್ದೀರಾ, ಟೈಲರಿಂಗ್ ಕೆಲಸ ಮಾಡಿ ನಾನು ಅರ್ನಿಂಗ್ಸ್ ಮಾಡಬೇಕು ಅಂತಿರ್ತೀರೋ, ಸ್ವಲ್ಪ ಕೆಲಸಕ್ಕೆ ಜಾಸ್ತಿ ಒತ್ತು ಕೊಡಿ, ಸ್ವಲ್ಪ ಕಷ್ಟಪಡಿ. 2 ವರ್ಷ ಕಷ್ಟಪಟ್ಟರೆ ನಿಮಗೆ ಕಸ್ಟಮರಿಗೆಲ್ಲ ನೀವು ಗೊತ್ತಾದ ಮೇಲೆ ನೀವು ಆರಾಮಾಗಿ ನೀವು ಕೂತಲ್ಲೇ ದಿನಕ್ಕೆ 1000 2000 ದುಡಿಬೋದು. ಆ ರೀತಿ ಇದೆ ಟೈಲರಿಂಗಲ್ಲಿ. ನೀವು ಹೆಸರು ಮಾಡಬೇಕು ಟೈಲರಿಂಗಲ್ಲಿ ಮಾಡೋದ್ರಿಂದ ನೀವು ಹೆಚ್ಚೆಚ್ಚು ಅರ್ನಿಂಗ್ಸನ್ನು ಮಾಡ್ಬೋದು. ಮಕ್ಕಳ ಎಜುಕೇಷನ್ ಆಗಿರ್ಬೋದು, ಪ್ರತಿಯೊಂದು ಫ್ಯಾಮಿಲಿಗಾಗಿರ್ಬೋದು ನೀವು ನೋಡ್ಕೋಬೋದು. ಫ್ರೆಂಡ್ಸ್, ನಾವು ಕಷ್ಟದಲ್ಲಿದ್ದಾಗ ಮಾತ್ರ ಯಾರೂ ಬರೋದಿಲ್ಲ. ನಾವು ದುಡ್ದಿರೋ ದುಡ್ಡು, ನಾವು ಕಷ್ಟಪಟ್ಟಿರೋ ದುಡ್ಡೇ ನಮಗೆ ಹೆಲ್ಪಿಗೆ ಬರೋದು. ಯಾಕಂದರೆ ನಾನು ಸಹಿತ ನನ್ನ ಮಕ್ಳಿಗೆ ಓದಿಸೋದಾಗಲಿ, ಮನೆ ಮೇಂಟೈನ್ ಮಾಡೋದಾಗಲಿ ಎಲ್ಲದಕ್ಕೂ ನನ್ನ ಟೈಲರಿಂಗ್ ಕೆಲಸದಿಂದನೇ ಆಗುತ್ತೆ. ಯಾಕಂದರೆ ನಾನು ತುಂಬ ವರ್ಷದಿಂದ ಟೈಲರಿಂಗ್ ಕೆಲಸನ ಮಾಡ್ತಾಯಿದ್ದೀನಿ. ನನಗೆ ಬಟ್ಟೆ ಇತ್ತು ಅಂದರೆ ನಾನು ಯಾವ ಫಂಕ್ಷನಿಗೂ ಹೋಗೋದಿಲ್ಲ. ಫಸ್ಟು ನನಗೆ ಬಟ್ಟೆ ಕೊಡಬೇಕು, ನೆಕ್ಸ್ಟು ನಾನು ಫಂಕ್ಷನ್ಗಳಿಗೆ ಅಟೆಂಡ್ ಮಾಡೋದು. ಯಾಕಂದರೆ ನಮಗೆ ಬಾಡಿಗೆ ಕಟ್ಟಬೇಕು, ನಮಗೆ ಕಷ್ಟ ಅಂದರೆ ಯಾರೂ ಬಂದು ಕೊಡೋದಿಲ್ಲ ಫ್ರೆಂಡ್ಸ್. ಸುಮ್ಮನೆ ಹೇಳೋದು ನಾವು ಅವ್ರು ಬೇಕು, ಇವ್ರು ಬೇಕು, ಆ ರಿಲೇಷನ್ ಬೇಕು, ಈ ರಿಲೇಷನ್ ಬೇಕು ಅಂತೇಳಿ ನಮಗೆ ಬಂದಿರೋ ಆರ್ಡರ್ಸ್ಗಳನ್ನು ಸಹಿತ ಕ್ಯಾನ್ಸಲ್ ಮಾಡಿ ಹೋಗ್ತೀವಿ. ಆದರೆ ಅದು ಮಾಡೋದ್ರಿಂದ ಏನೂ ಲಾಭನೂ ಇಲ್ಲ. ನಾವು ಕೆಲಸ ಮಾಡೋದ್ರಿಂದ ನಾವು ನಮ್ಮ ಫ್ಯಾಮಿಲಿ ಸಹಿತ ಚೆನ್ನಾಗಿರ್ಬೋದು ಅಂತ ಹೇಳ್ತಾ ಈ ವಿಡಿಯೋದ ಮುಖಾಂತರ ನಿಮಗೆ ಒಳ್ಳೆ ಸಂದೇಶನ ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ತೀನಿ. ಹಾಗೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಬಾಯ್.